ಇಬ್ಬರು ಗೆಳೆಯರು ದಟ್ಟವಾದ ಅರಣ್ಯದಲ್ಲಿ ನಡ್ಕೊಂಡೋಗುತ್ತಾ, ಲೇ ಮಾಧವ, ನನಗೆ ತುಂಬಾ ಹಸಿವಾಗ್ತಿದೆ ಕಣೋ. ಇವಾಗ ಏನೋ ಮಾಡೋದು ಗೋವಿಂದು, ಮನೆಯಿಂದ ತಂದಿದ್ದು ಕೂಡ ಬೆಳಿಗ್ಗೆ ತಿನ್ಬಿಟ್ಟು ಇಲ್ಲಿ ತಿನ್ಲಿಕ್ಕೂ ಏನೂ ಸಿಗೋದಿಲ್ಲ. ಕಾಡಿನ ಮಧ್ಯೆ ಒಂದು ಗ್ರಾಮ ಇದೆಯಂತೆ, ಅಲ್ಲಿ ಶಾರದಮ್ಮ ಅಂತ ಒಬ್ರು ಅಡಿಗೆ ಮಾಡಿ ಕೊಡ್ತಾರಂತೆ. ಅಂತ ಬಡವರಿಗೆ ಹೊಟ್ಟೆ ತುಂಬಾ ಅಡಿಗೆ ಮಾಡಿ ಕೊಡ್ತಾರಂತೆ, ಹೋಗೋಣ. ಸರಿ ಹಾಗಾದ್ರೆ ಇವತ್ತು ಶಾರದಮ್ಮನ ಆ ಮನೆಗೆ ಹೋಗಿ ಹೊಟ್ಟೆ ತುಂಬಾ ಊಟ ಮಾಡಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳೋಣ. ಹಾಗೆ ಅಂತ ಗೆಳೆಯರಿಬ್ಬರು ಆ ಗ್ರಾಮದ ಒಳಗೆ ಹೋದ್ರು. ಹೀಗೆ ಬರುತ್ತಾ ಅಲ್ಲಿ ಶಾರದಮ್ಮನ ಮನೆಯನ್ನು ನೋಡಿದ್ರು. ಮನೆಯೊಳಗೆ ಯಾರಾದ್ರೂ ಇದ್ದೀರಾ? ಆಗ ಶಾರದಮ್ಮ ಹೊರಗೆ ಬಂದ್ರು. ಆ ಬನ್ನಿ ಬನ್ನಿ, ನೀವು ಎಲ್ಲಿಂದ ಬರ್ತಾ ಇದ್ದೀರಾ? ಅಮ್ಮ, ನಮ್ದು ಪಕ್ಕದಲ್ಲೇ ಮಾರಳ್ಳಪಳ್ಳಿ. ನಾನು ಹೀಗೆ ಕೇಳ್ತಾ ಇದ್ದೀನಿ ಅಂತ ಬೇಜಾರ್ ಮಾಡ್ಬೇಡಿ. ನನ್ನ ಮನೆಗೆ ಊಟಕ್ಕೆ ಬರುವವರ ಬಳಿ ಎಲ್ಲ ವಿಷಯವನ್ನು ಕೇಳಿ ತಿಳ್ಕೊತೀನಿ, ನೀವೇನ್ ತಪ್ಪು ತಿಳ್ಕೊಬೇಡಿ. ಹೌದು, ಏನಕ್ಕೋಸ್ಕರ ಈ ಕಡೆ ಬಂದಿದ್ದೀರಾ? ಅಮ್ಮ, ಇಲ್ಲೇ ಪಕ್ಕದಲ್ಲಿ ಶಾಂತಳ್ಳಿ ಚಕ್ರವರ್ತಿಯವರು ಓದಿದವರಿಗೆ ಕೆಲಸ ಕೊಡ್ತಾರೆ ಅಂತ ಗೊತ್ತಾಯ್ತು, ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮಾರ್ಗ ಮಧ್ಯದಲ್ಲಿ ಹಸಿವಾಗಿ ಇದೋ ನಿಮ್ಮಲ್ಲಿಗೆ ಬಂದೆ. ಹೌದಪ್ಪ, ಆ ರಾಜನ್ ಬಗ್ಗೆ ನಾನು ಕೂಡ ಕೇಳಿದ್ದೀನಿ. ಅಯ್ಯಪ್ಪ, ಕೂತ್ಕೊಳ್ಳಿ, ನಿಮ್ಗೆ ಊಟ ಕೊಡ್ತೀನಿ. ಹಾಗೆ ಅಂತ ಶಾರದಮ್ಮ ಕೆಳಗೆ ಒಂದು ಚಾಪೆ ಹಾಕಿ ಅವರನ್ನು ಕೂರ್ಲಿಕ್ಕೆ ಹೇಳಿದ್ರು. ಅವರು ಕೂಡ ಚಾಪೆ ಮೇಲೆ ಕೂತ್ಕೊಂಡು ಆ ಮನೆಯನ್ನು ಸುತ್ತ ನೋಡಿದ್ರು. ಅರೆ ಮಾಧವ, ಆ ಗೋಡೆ ಮೇಲೆ ಇರುವ ಚಿತ್ರವನ್ನು ನೋಡ್ದ ನಮ್ಮ ತಾತನ್ ಕಾಲ ಎಲ್ಲ ಜ್ಞಾಪಕಕ್ಕೆ ಬರುತ್ತೆ. ಹೌದು ಕಣೋ, ಈ ಶಾರದಮ್ಮ ಮನೇನ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಕಷ್ಟಪಟ್ಟು ಇಷ್ಟು ದೂರ ನಡ್ಕೊಂಬಂದಿದ ಆಯಾಸ ಎಲ್ಲ ಈ ಮನೆಯನ್ನು ನೋಡಿ ಕಳೆದು ಹೋಯಿತು. ಆಗ ಶಾರದಮ್ಮ ಮನೆಯೊಳಗಿಂದ ಅವರಿಗೆ ಊಟವನ್ನು ತಂದ್ರು. ನಿಮಗೋಸ್ಕರ ನಾನು ಒಂದು ವಿಶೇಷವಾದ ಅಡಿಗೆಯನ್ನು ಮಾಡಿದ್ದೀನಿ. ಏನಮ್ಮ ಅಷ್ಟೊಂದು ವಿಶೇಷವಾದ ಅಡಿಗೆ? ಸೀಗೆ ಸೊಪ್ಪು ಸಾರಪ್ಪ. ಸರಿ, ಮೊದ್ಲು ನೀವಿಬ್ರು ತಿಂದು ರುಚಿ ನೋಡಿ ಹೇಳಿ. ಇದರ ರುಚಿ ಸಾಧಾರಣವಾಗಿದ್ದಲ್ಲ, ಇದರ ರುಚಿ ಕಿವಿಯ ತನಕ ಹೋಗುತ್ತೆ. ಮೊದ್ಲು ತಿಂದು ನೋಡಿ ಹೇಳಿ. ಲೇ ಕೇಳ್ದ, ಇದರ ರುಚಿ ಕಿವಿ ತನಕ ಹೋಗುತ್ತಂತೆ. ಹಾಗಾದ್ರೆ ಮೊದಲು ಇದರ ರುಚಿನ ನಾವು ನೋಡ್ಲೇಬೇಕು. ಇಬ್ಬರು ಆ ಊಟವನ್ನು ಬಾಯಲ್ಲಿ ತೆಗೆದು ಇಟ್ಟ ತಕ್ಷಣ, ಆಹಾ ದೊಡ್ಡಮ್ಮ, ನೀವ್ ಹೇಳಿದ್ದು ನಿಜಾನೇ. ಇಂಥ ಒಂದು ಅಡಿಗೆನ ನನ್ನ ಜೀವನದಲ್ಲಿ ನಾನು ತಿನ್ಲೇ ಇಲ್ಲ. ಹೌದು ದೊಡ್ಡಮ್ಮ, ಈ ರೀತಿ ರುಚಿಕರವಾದ ಊಟವನ್ನು ನನ್ನ ಜೀವನದಲ್ಲಿ ತಿನ್ಲೇ ಇಲ್ಲ. ನಾನು ಮೊದ್ಲೇ ಹೇಳ್ದೆ ಅಲ್ವಪ್ಪ, ಈ ರೀತಿ ರುಚಿಕರವಾದ ಅಡಿಗೆಯನ್ನು ನೀವು ತಿಂದೇ ಇರೋದಿಲ್ಲ ಅಂತ. ತುಂಬಾ ಧನ್ಯವಾದಗಳು ಕಣಮ್ಮ, ಇಷ್ಟು ರುಚಿಯಾದ ಊಟವನ್ನು ಕೊಟ್ಟಿದ್ದಕ್ಕೆ. ಹಾಗೆ ಅಂತ ಹೇಳಿ ಊಟವನ್ನು ಮಾಡಿದ್ರು. ಅಮ್ಮ, ನಿಮಗೆ ತುಂಬಾ ಧನ್ಯವಾದಗಳು. ನಾವು ಇಲ್ಲೇ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ತೆಗೆದುಕೊಳ್ಬೋದಮ್ಮ? ಖಂಡಿತ ಕಣಪ್ಪ, ನಿಮ್ನ ನೋಡಿದ್ರೆ ಆಯಾಸವಾಗಿ ಬಂದಿರುವ ಹಾಗೆ ಕಾಣಿಸ್ತಾ ಇದೆ. ಅಮ್ಮ, ಆದ್ರೆ ನಮ್ ಜೊತೆ ಸ್ವಲ್ಪ ಚಿಲ್ಲರೆ ಮೂಟೆ ಇದೆ. ಇದ್ನ ಯಾರಾದ್ರೂ ಇಲ್ಲಿ ಕಳ್ಳರು ಬಂದು ತಗೊಂಡು ಹೋಗೋದಿಲ್ಲ ತಾನೇ? ಅದಕ್ಕೆ ಈ ನಾಣ್ಯದ ಮೂಟೆಯನ್ನು ನೀವೇ ಇಟ್ಕೋತೀರಾ?
ಹಾ, ಖಂಡಿತ ಕಣಪ್ಪ, ಕೊಡು. ಹಾಗೆ ಅಂತ ಹೇಳಿದಾಗ ಮಾಧವ ಶಾರದಮ್ಮನ ಕೈಯಲ್ಲಿ ಆ ಗಂಟು ಮೂಟೆಯನ್ನು ಕೊಟ್ಟ. ಆನಂತರ ಅವರಿಬ್ಬರು ವಿಶ್ರಾಂತಿಯನ್ನು ತೆಗೆದುಕೊಳ್ಳಲು ಮನೆಯೊಳಗೆ ಹೋಗಿ ಮಲ್ಕೊಂಡ್ರು. ಈ ಊಟ ತುಂಬಾ ಚೆನ್ನಾಗಿತ್ತಲ್ವಾ? ನಾನು ಹೊಟ್ಟೆ ತುಂಬಾ ಊಟ ಮಾಡ್ದೆ. ಹೌದು ಮಾಧವ, ನಾವು ಹೊಟ್ಟೆ ತುಂಬಾ ಊಟ ಮಾಡ್ದೆ ಅಲ್ವಾ? ಇವಾಗ ಕಣ್ಣಿಗೂ ಸ್ವಲ್ಪ ವಿಶ್ರಾಂತಿಯನ್ನು ಕೊಡೋಣ. ಹೀಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ನಿದ್ರೆಗೆ ಜಾರಿದ್ರು. ಎದ್ದೇಳುವಾಗ ಸಂಜೆಯ ವೇಳೆಯಾಗಿತ್ತು. ಮಾಧವ, ಎದ್ದೇಳು, ಸಂಜೆಯಾಯಿತು. ಹಾಗೆ ಹೇಳಿದ ತಕ್ಷಣ ಮಾಧವ ಕೂಡ ಎದ್ದ. ಇಬ್ಬರು ಬ್ಯಾಗನ್ನು ತೆಗೆದುಕೊಂಡು ಹೊರಗೆ ಬಂದ್ರು. ಅಮ್ಮ, ನಾವು ಹೋಗಿ ಬರ್ತೀವಿ. ಸರಿ ಕಣಪ್ಪ, ತಗೋಪ್ಪ ನಿನ್ ನಾಣ್ಯಗಳ ಮೂಟೆ, ಲೆಕ್ಕ ಸರಿಯಾಗಿದ್ಯಾ ಅಂತ ಒಮ್ಮೆ ನೋಡ್ಕೊಪ್ಪ. ಅಯ್ಯೋ ದೊಡ್ಡಮ್ಮ, ನಿಮ್ಮ ಮೇಲೆ ನಂಬಿಕೆ ಇರೋದ್ರಿಂದ ತಾನೇ ಈ ನಾಣ್ಯದ ಮೂಟೆಯನ್ನು ನಿಮ್ಮ ಕೈಯಲ್ಲಿ ಕೊಟ್ಟು ನಾವು ನಿದ್ರೆ ಮಾಡಿದ್ದು. ಹಾಗೆ ಅಂತ ಹೇಳಿ ಒಂದು ಹದ್ನಾರು ನಾಣ್ಯವನ್ನು ತೆಗೆದು ಶಾರದಮ್ಮನ ಕೈಯಲ್ಲಿ ಕೊಟ್ಟ. ಭದ್ರವಾಗಿ ಹೋಗಿ ಮಾಧವ, ಮೊದ್ಲೇ ಕಾಡಲ್ಲಿ ಈ ಸಮಯದಲ್ಲಿ ಕ್ರೂರವಾದ ಪ್ರಾಣಿಗಳೆಲ್ಲ ಇರುತ್ತೆ, ಹುಷಾರು. ಆ ಸರಿ ಅಜ್ಜಿ. ಅಜ್ಜಿ, ನಿಮ್ಮ ಸೀಗೆ ಸೊಪ್ಪಿನ ಸಾರು ತುಂಬಾ ಅದ್ಭುತವಾಗಿತ್ತು. ಮತ್ತೆ ನಾವು ತಿರುಗಿ ಬರುವಾಗ ಇಲ್ಲೇ ಬಂದು ಊಟ ಮಾಡ್ತೀವಿ. ಆ ಮಾತನ್ನು ಕೇಳಿ ಶಾರದಮ್ಮ ತುಂಬಾನೇ ಸಂತೋಷಪಟ್ರು. ಭದ್ರವಾಗಿ ಹೋಗಿ ಬನ್ನಿ ಹಾಗೆ ಅಂತ ಹೇಳಿದಾಗ ಅವರಿಬ್ಬರು ಅಲ್ಲಿಂದ ಹೊರಟ್ರು. ಎಷ್ಟು ಜನರು ಇಲ್ಲಿ ಬಂದ್ರೂ ಕೂಡ ನಾನು ಮಾಡಿಕೊಟ್ಟ ಅಡಿಗೆಯನ್ನು ತಿಂದು ನನ್ನನ್ನು ಹೊಗಳಿ ಹೋಗ್ತಾರೆ ಹೊರತು ಯಾರೂ ಕೂಡ ನಾನು ಮಾಡಿಕೊಟ್ಟ ಸಾರಿಗೆ ಸರಿಯಾದ ಬೆಲೆಯನ್ನು ಕೊಟ್ಟು ಹೋಗುವುದಿಲ್ಲ. ನಾನೇ ನನ್ನ ಅಡುಗೆಗೆ ಪ್ರತ್ಯೇಕವಾದ ಒಂದು ಸ್ಥಾನವನ್ನು ಕೊಟ್ಟೇ ಕೊಡ್ತೀನಿ ಹಾಗೆ ಅಂತ ತನ್ನೊಳಗೆ ತಾನೇ ಆಲೋಚನೆ ಮಾಡ್ತಿದ್ರು. ಆ ದಿನ ರಾತ್ರಿ ಶಾರದಮ್ಮ ಕೂತ್ಕೊಂಡು, ನಾನು ಮಾಡುವ ಈ ಸಾರಿಗೆ ನಾನು ಪ್ರತ್ಯೇಕವಾದ ಹಣವನ್ನು ಅಧಿಕವಾಗಿ ತಗೊಳ್ತೀನಿ. ಹೀಗೆ ಮರುದಿನ ಅದೇ ಕಾಡಿನ ದಾರಿಯಲ್ಲಿ ಕೇಶವ ಭರತ ಎನ್ನುವ ಇಬ್ಬರು ಗೆಳೆಯರು ಬಂದ್ರು. ಹಸಿವಾಗಿ ಶಾರದಮ್ಮನ ಮನೆಗೆ ಬಂದ್ರು. ಅವರು ಹೊರಗೇನೆ ಕೂತ್ಕೊಂಡಿದ್ರು. ನಮಗೆ ತುಂಬಾ ಹಸಿವಾಗ್ತಿದೆ, ಸ್ವಲ್ಪ ಊಟವನ್ನು ಕೊಡ್ತೀರಮ್ಮ? ಆ ಖಂಡಿತ ಕೊಡ್ತೀನಿ, ಆದ್ರೆ ಈ ಸಲ ನಾನು ಮಾಡುವ ಅಡುಗೆಗೆ ಸ್ವಲ್ಪ ಹಣವನ್ನು ಅಧಿಕವಾಗಿ ತಗೊಳ್ತೀನಿ. ಮೊದಲೇ ನಾನು ಮಾಡುವ ಈ ಸೀಗೆ ಸೊಪ್ಪಿಗೆ ತುಂಬಾ ಗ್ರಾಹಕಿಗಳಿದ್ದಾರೆ. ನಾನು ಕೇಳುವ ಹಣವನ್ನು ಕೊಟ್ರೆ ಮಾತ್ರ ಮಾಡ್ಕೊಡ್ತೀನಿ, ಇಲ್ಲಾಂದ್ರೆ ಇಲ್ಲ ಹಾಗೆ ಅಂತ ಸ್ವಲ್ಪ ಖಡಕ್ಕಾಗಿ ಹೇಳಿದ್ರು. ಆ ಇದಕ್ಕೆ ಮುಂಚೆ ಇದರ ಬಗ್ಗೆ ನಾವು ಕೇಳಲೇ ಇಲ್ವಲ್ಲ. ಯಾರು ನಾನು ಮಾಡಿಕೊಡುವ ಅಡುಗೆಗೆ ನನಗೆ ಸರಿಯಾದ ಬೆಲೆಯನ್ನು ಕೊಡೋದಿಲ್ಲ. ಸರಿ ಕಣಮ್ಮ, ನಮಗೆ ಇವಾಗ ಹಸಿವಾಗ್ತಿದೆ, ಹಸಿವಿನ ಮುಂದೆ ಬೆಲೆಯನ್ನು ಕಟ್ಟಕ್ಕಾಗುತ್ತಾ? ಹೋಗಿ ಮಾಡಿಯಮ್ಮ. ಲೇ ಮಾಧವ, ಒಂದು ಹೊತ್ತು ಊಟಕ್ಕೆ ಹತ್ತು ನಾಣ್ಯ ಕೊಡೋಕೆ ಅಧಿಕ ಅಲ್ವಾನೋ? ಇನ್ನೇನೋ ಮಾಡೋದು, ಇಲ್ಲಿ ಹತ್ತಿರದಲ್ಲಿ ಅಡಿಗೆ ಮಾಡಿ ಕೊಡೋರು ಯಾರೂ ಕೂಡ ಇಲ್ಲ. ಅದಕ್ಕೇನೆ ಅವರು ಅಧಿಕ ಕೇಳಿದ್ರು ಸರಿ ಅಂತ ಪರವಾಗಿಲ್ಲ ಅಂತ ಹೇಳ್ದೆ. ಸರಿ ಕಣೋ, ಇನ್ನೇನ್ ಮಾಡೋದು, ಊಟ ಮಾಡೋಣ. ಸರಿ ಕಣೋ ಹಾಗೆ ಅಂತ ಹೇಳಿ ಕೂತ್ಕೊಂಡಿರುವಾಗನೇ ಶಾರದಮ್ಮ ಅವರು ಹೇಳಿದಂತೆ ಅಡುಗೆಯನ್ನು ಮಾಡಿಕೊಟ್ರು. ಸೀಗೆ ಸೊಪ್ಪಿನ ಊಟವನ್ನು ತಿಂದು ಅವರು ತುಂಬಾ ಸಂತೋಷದಿಂದ ಇಬ್ಬರಿಗೂ ಸೇರಿ ಇಪ್ಪತ್ತು ನಾಣ್ಯವನ್ನು ಕೊಟ್ಟು ಹೋದ್ರು. ಹೀಗೇನೆ ಬರುವವರ ಕೈಯಲ್ಲಿ ಅಧಿಕ ಹಣವನ್ನು ತೆಗೆದುಕೊಂಡ್ರೆ ಇಂದ್ರ ಭವನದ ಹಾಗೆ ನಾನು ಮನೆಯನ್ನು ಕಟ್ಬೋದು ಹಾಗೆ ಅನ್ಕೊಂಡ್ರು. ಹೀಗೆ ದಿನಗಳು ಕಳಿತಾ ಕಳಿತಾ ಸ್ವಲ್ಪ ಜನ ಬಂದು ಅಧಿಕ ನಾಣ್ಯವನ್ನು ಕೊಟ್ಟು ಊಟ ಮಾಡಿ ಹೋದ್ರು. ಇನ್ನು ಕೆಲವರು ಊಟ ಮಾಡದೆ ಹಾಗೇನೆ ಹೋದ್ರು. ಹೀಗೆ ಶಾರದಮ್ಮನಿಗೆ ಹಣ ಜಾಸ್ತಿ ಜಾಸ್ತಿ ಬರ್ತಾ ಇದ್ದಂಗೆ ಗರ್ವ ಕೂಡ ಜಾಸ್ತಿ ಆಯಿತು. ಹಸಿವಲ್ಲಿ ಬರುವ ಜನರಿಗೆ ನನ್ನ ಈ ಮನೆ ಇಲ್ಲದಿದ್ರೆ ಅವರು ಹಸಿವಲ್ಲಿ ಏನ್ ಮಾಡ್ತಾರೆ? ಆವಾಗ್ಲೇ ನನ್ನ ಬೆಲೆ ಏನು ಅಂತ ಅವರಿಗೆ ಗೊತ್ತಾಗೋದು. ಸ್ವಲ್ಪ ದಿನ ಈ ಮನೆನ ಮುಚ್ತೀನಿ ಹಾಗೆ ಅಂತ ಶಾರದಮ್ಮ ತೀರ್ಮಾನ ಮಾಡಿ ಅವರ ಮನೆಗೆ ಬೀಗವನ್ನು ಹಾಕಿದ್ರು. ಹೀಗೆ ಶಾರದಮ್ಮ ಅವರ ಮನೆಯನ್ನು ಮುಚ್ಚಿದ್ರಿಂದ ಅಲ್ಲೇ ಪಕ್ಕದಲ್ಲೇ ಇನ್ನೊಬ್ರು ಭೋಜನ ಶಾಲೆಯನ್ನು ಆರಂಭಿಸಿದ್ರು. ಅಲ್ಲಿ ಮತ್ತೆ ಕೇಶವ ಮತ್ತು ಭರತ್ ಬಂದ್ರು. ಪಕ್ಕದಲ್ಲೇ ಇರುವ ಊಟ ಶಾಲೆಯನ್ನು ನೋಡಿ, ಮಾಧವ, ಇಲ್ಲಿ ಇನ್ನೊಂದು ಊಟ ಶಾಲೆಯನ್ನು ಆರಂಭಿಸಿದ್ದಾರೆ, ಸರಿ ಬಾ ಅಲ್ಲಿಗೋಗಿ ನೋಡೋಣ ಹಾಗೆ ಅಂತ ಮನೆಯೊಳಗೆ ಬಂದ್ರು. ಏ, ಇಲ್ಲಿ ಕೂಡ ಆ ಶಾರದಮ್ಮ ಮಾಡಿದ ಹಾಗೇನೆ ಅಡುಗೆ ಇದೆ, ಆದ್ರೆ ಬೆಲೆ ಮಾತ್ರ ತುಂಬಾ ಕಡಿಮೆ. ಹೌದು ಮಾಧವ, ಅವತ್ತು ಆ ಅಜ್ಜಿ ಎಷ್ಟು ಕೊಬ್ಬಿನಿಂದ ಮಾತಾಡಿದ್ರು, ಅಧಿಕ ಲಾಭವನ್ನು ಕೂಡ ಪಡಿಬೇಕು ಅನ್ಕೊಂಡಿದ್ರು. ಅದಕ್ಕೇನೆ ಜನರು ಬರ್ತಾ ಇಲ್ಲ ಅಂತ ಅವರು ಆ ಮನೆಯನ್ನೇ ಮುಚ್ಚಿದಾರೆ ಅನ್ಕೋತೀನಿ. ಹೀಗೆ ಅವರಿಬ್ಬರು ಶಾರದಮ್ಮನ ಬಗ್ಗೆ ಬೈಕೊಂಡೇ ಹೋಗ್ತಾ ಇದ್ರು. ಶಾರದಮ್ಮ ಅವರ ಊಟ ಶಾಲೆಯ ಮನೆಗೆ ಯಾರು ಬರ್ತಾ ಇಲ್ಲ ಅಂತ ಆಲೋಚನೆ ಮಾಡ್ತಾ ಇದ್ರು. ನಾನು ಅಡಿಗೆ ಮಾಡಿಲ್ಲ ಅಂತ ಯಾರು ಕೂಡ ನನ್ನನ್ನು ಹುಡುಕಿಕೊಂಡು ಬರ್ಲೇ ಇಲ್ಲ. ಯಾರೋ ನನ್ನ ಬದಲಿಗೆ ಬೇರೆ ಯಾರೋ ಅಡಿಗೆ ಮಾಡಿ ಕೊಡ್ತಾ ಇದ್ದಾರೆ. ಇವಾಗ ಮತ್ತೆ ನಾನು ಆ ಊಟ ಶಾಲೆಯನ್ನು ಆರಂಭಿಸದಿದ್ರೆ ಮತ್ತೆ ನನ್ನ ಪರಿಸ್ಥಿತಿ ಹೇಗಾಗುತ್ತೆ? ಇಲ್ಲ ಇಲ್ಲ, ನಾನು ಆ ಮನೆಯನ್ನು ಮತ್ತೆ ಪುನಃ ಆರಂಭಿಸ್ತೀನಿ ಅಂತ ಊಟ ಶಾಲೆಯನ್ನು ಮತ್ತೆ ಆರಂಭಿಸಿದ್ರು. ಶಾರದಮ್ಮ ಅವರ ಮನೆ ಮುಂದೆ ಇನ್ನೊಂದು ಮನೆ ಇರುವುದನ್ನು ನೋಡಿ, ಅಯ್ಯೋ, ನಾನು ನನ್ನ ಮನೆಯನ್ನು ಮುಚ್ಚಿದ್ದೀನಿ ಅಂತ ಇನ್ನೊಬ್ರು ಯಾರೋ ಊಟ ಶಾಲೆಯನ್ನು ಆರಂಭಿಸಿದ್ದಾರೆ. ಅದು ಮಾತ್ರ ಅಲ್ಲದೆ ಅವರು ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಿದ್ದಾರೆ. ನಾನು ಕೂಡ ಇನ್ಮುಂದೆ ಐದು ನಾಣ್ಯಕ್ಕೆ ಊಟವನ್ನು ಮಾರಾಟ ಮಾಡ್ತೀನಿ ಹಾಗೆ ಅಂತ ಮೊದಲು ಮಾಡಿದ ರೀತಿ ಊಟವನ್ನು ಆರಂಭಿಸಿದ್ರು. ಆದರೆ ಅಲ್ಲಿ ಮೊದಲು ಬಂದ ರೀತಿ ಜನರು ಆವಾಗ ಬರುವುದನ್ನೇ ನಿಲ್ಲಿಸಿಬಿಟ್ರು. ಅಯ್ಯೋ, ಬರುವಂತ ಜನರೆಲ್ಲ ಆ ಮುಂದೆ ಮನೆಗೇನೆ ಹೋಗ್ತಾ ಇದ್ದಾರೆ. ಅವರಿಗೆ ರುಚಿ ಮುಖ್ಯ ಅಲ್ಲ, ಊಟನೇ ಮುಖ್ಯ. ಜನರಿಗೆ ಊಟನೇ ಮುಖ್ಯ ಅಂತ ಇವಾಗ ನನಗೆ ತುಂಬಾ ಚೆನ್ನಾಗಿ ಅರ್ಥ ಆಯ್ತು. ಅಯ್ಯೋ, ಅಧಿಕ ಲಾಭಕ್ಕೆ ಆಸೆಪಟ್ಟು ನಾನೇ ನನ್ನ ವ್ಯಾಪಾರವನ್ನು ಹಾಳು ಮಾಡ್ಕೊಂಡೆ ಹಾಗೆ ಅಂತ ಆಲೋಚನೆ ಮಾಡಿದ್ರು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ. ಕೆಲ್ಸಕ್ಕೆ ಹೋದ ಸುಧಾಕರ್ ಮನೆಗೆ ಬಂದ. ಏನಮ್ಮ, ಅತ್ತೆ ಸೊಸೆ ಇಬ್ರು ಕೆಲ್ಸ ಮಾಡದೆ ಏನ್ ಮಾಡ್ತಿದ್ದೀರಾ? ಅಪ್ಪ ವಿನೋದು, ನಿನ್ಗೆ ಒಂದು ವಿಚಾರ ಗೊತ್ತಾ? ನಾವು ಪ್ಲಾನ್ ಮಾಡಿದ ಹಾಗೇನೆ ಅಂಜಲಿ ಮತ್ತು ವಿನೋದ್ನ ಈ ಮನೆಯಿಂದ ಪ್ಲಾನ್ ಮಾಡಿ ಹೊರಗೆ ಕಳಿಸ್ದೋ. ಹೌದಮ್ಮ, ಹೊರಗೆ ಕಳಿಸ್ಬಿಟ್ರಾ? ಹಬ್ಬ ಅಮ್ಮ, ಒಳ್ಳೇದಾಯ್ತಮ್ಮ. ಇಲ್ಲದಿದ್ರೆ ನಾನು ದುಡಿಯುವ ಸಂಬಳ ಎಲ್ಲ ಅವರು ತಿನ್ಲಿಕ್ಕೇನೆ ಖರ್ಚು ಮಾಡ್ಬಿಡ್ತಾರೆ. ಅವರು ಸಂಬಂಧಿಕರಲ್ಲ, ಸಂಬಂಧಿಕರ ರೂಪದಲ್ಲಿ ಬಂದ ಬಕಾಸುರರು. ಹಾಗೆ ಹೇಳಿ ಅವನು ಸ್ವಲ್ಪ ಚೇತರಿಸಿಕೊಂಡ. ಹೌದು ರೀ, ಅಂಜಲಿ ವಿನೋದ್ ಬಂದ ದಿನದಿಂದ ನನ್ ಕಣ್ಣಿಗೆ ಸ್ವಲ್ಪ ನಿದ್ರೆ ಇಲ್ಲ, ನನ್ ಕೈಕಾಲಿಗೆ ಸ್ವಲ್ಪ ರೆಸ್ಟೂ ಇಲ್ಲ.
ಹಬ್ಬ, ಇವತ್ತೇ ನಾನು ತುಂಬಾ ಚೆನ್ನಾಗಿ ನಿದ್ರೆ ಮಾಡ್ತೀನಿ ರೀ. ಸರಿ ವೈದೇಹಿ, ಇವತ್ತಾದ್ರೂ ಏನಾದ್ರೂ ಸ್ಪೆಷಲ್ ಅಡಿಗೆ ಮಾಡ್ತೀಯಾ? ಹೌದಮ್ಮ ವೈದೇಹಿ, ಅವರು ಬಂದ ದಿನದಿಂದ ಅವ್ರನ್ನ ಹೇಗಾದ್ರೂ ಮನೆ ಬಿಟ್ಟು ಹೊರಗೆ ಕಳಿಸ್ಬೇಕು ಅಂತ ಉಪ್ಪಿನಕಾಯಲ್ಲೇ ಊಟ ಮಾಡಿ ಮಾಡಿ ಬಾಯೆಲ್ಲ ಸತ್ತೋಗಿದೆ. ಒಳ್ಳೆ ಅಡಿಗೆ ಮಾಡಮ್ಮ, ಸತ್ತು ನೀನು ಹೊಟ್ಟೆಲಿ ಹುಟ್ತೀನಿ. ಅಡಿಗೆ ಮಾಡ್ಲಿಕ್ಕೆ ಸಾಯೋದು ಬದುಕೋದು ಅಂತ ಯಾಕೆ ಮಾತಾಡ್ತಿದ್ದೀರಾ? ನಿಮ್ಮಿಬ್ರಿಗೂ ಇಷ್ಟವಾದ ಅಡಿಗೆನ ಮಾಡಿ ಹಾಕ್ತೀನಿ. ವೈದೇಹಿ, ನೀನ್ ಹೇಳುವಾಗನೇ ಬಾಯಲ್ಲಿ ನೀರ್ ಬರ್ತಾ ಇದೆ. ಸರಿ ಅತ್ತೆ, ಹಾಗೆ ಅಂತ ಹೇಳಿ ವೈದೇಹಿ ಹೋಗಿ ಅಡಿಗೆ ಮಾಡಲು ಆರಂಭಿಸಿದ್ಲು. ಸ್ವಲ್ಪ ಸಮಯದ ನಂತರ ಅಡುಗೆ ಎಲ್ಲ ಮಾಡಿ ಮುಗಿದ ನಂತರ, ಅತ್ತೆ ಬನ್ನಿ ಅತ್ತೆ, ಅಡಿಗೆ ಪೂರ್ತಿ ಆಯ್ತು, ಹಾಗೇನೆ ಅವ್ರನ್ನ ಕೂಡ ಕರೀರಿ ಅತ್ತೆ ಹಾಗೆ ಅಂತ ಹೇಳಿದ ತಕ್ಷಣ ಶಾರದಮ್ಮ ಸುಧಾಕರ್ನನ್ನು ಕರೆದುಕೊಂಡು ಬಂದ್ರು. ಮೂರು ಜನ ಸೇರಿ ಒಟ್ಟಿಗೆ ಕೂತು ಊಟವನ್ನು ಮಾಡಿದ್ರು. ಅಮ್ಮ ವೈದೇಹಿ, ಎಷ್ಟು ದಿನ ಆಯ್ತಮ್ಮ ಈ ರೀತಿ ಒಳ್ಳೆ ಅಡಿಗೆ ತಿಂದು? ಹೌದತ್ತೆ, ಮನೆಗೆ ಬಂದವ್ರನ್ನ ಬೆರೆಸ್ಲಿಕ್ಕೋಸ್ಕರ ನಾವು ಏನೇನೋ ಪ್ಲಾನ್ ಮಾಡಿ ಅವ್ರ ಜೊತೆ ಸೇರಿ ನಾಲಿಗೆ ರುಚಿ ಇಲ್ಲದಿರುವ ಊಟವನ್ನು ಮಾಡ್ದು. ಇವಾಗ ಸಂತೋಷ ಆಗ್ತಿದೆ. ಹೀಗೆ ಮೂರು ಜನ ನಗುತ್ತಾ ಕಥೆಯನ್ನು ಮಾತನಾಡುತ್ತಾ ಊಟವನ್ನು ಮಾಡಿದ್ರು. ಹೀಗೆ ಎರಡು ಮೂರು ದಿನಗಳು ಕಳೆಯಿತು. ಯಾರೋ ಬಾಗಿಲನ್ನು ತಟ್ಟುವ ಶಬ್ದ ಕೇಳಿಸಿತು. ಅಮ್ಮ ಸೊಸೆ, ಯಾರೋ ಬಂದಿರುವ ಹಾಗಿದೆ, ಹೋಗಿ ಬಾಗಿಲು ತೆಗಿಯಮ್ಮ. ಅತ್ತೆ, ನನಗೆ ಭಯ ಆಗ್ತಾ ಇದೆ, ಆ ವಿನೋದ್ ಮತ್ತು ಅಂಜಲಿ ಬಂದಿರ್ಬೋದಾ? ಅಯ್ಯೋ, ಅವ್ರು ಯಾಕಮ್ಮ ಬರ್ತಾರೆ, ಅವ್ರು ಬಂದಿರಲ್ಲ, ನೀನೋಗಿ ಬಾಗಿಲು ತೆಗಿ. ಸರಿ ಅತ್ತೆ, ನಾನೋಗಿ ಯಾರು ಅಂತ ನೋಡ್ತೀನಿ ಹಾಗೆಂತೇಳಿ ವೈದೇಹಿ ಬಂದು ಬಾಗಿಲನ್ನು ತೆಗೆದಾಗ ಒಬ್ರು ವಯಸ್ಸಾದ ಅಮ್ಮ ಬಂದು ನಿಂತಿದ್ರು. ಯಾರಮ್ಮ ವೈದೇಹಿ? ಯಾರೋ ವಯಸ್ಸಾದ ಅಜ್ಜಿ ಬಂದಿದ್ದಾರೆ ಅತ್ತೆ, ಯಾರು ಅಂತ ಗೊತ್ತಿಲ್ಲ. ವಯಸ್ಸಾದ ಅಜ್ಜಿನ ಯಾರಾಗಿರ್ಬೋದು? ಶಾರದಮ್ಮ ಬಂದು ಅವರನ್ನು ನೋಡಿದ್ರು. ನೋಡಿದ ತಕ್ಷಣ ಆಶ್ಚರ್ಯಪಟ್ರು. ಇವ್ರು ನನ್ನ ದೂರದ ಸಂಬಂಧಿಕರಮ್ಮ, ನನಗೆ ಅತ್ತೆ ಆಗ್ಬೇಕು. ಹೊರಗಡೆನೆ ನಿಲ್ಸಿ ಮಾತಾಡ್ತೀರಾ ಅಥವಾ ಮನೆಯೊಳಗೆ ಕರಿತೀರಾ? ಆ ಅತ್ತೆ ಬನ್ನಿ ಬನ್ನಿ ಅತ್ತೆ, ಮನೆಯೊಳಗೆ ಬನ್ನಿ. ಈ ಹುಡುಗಿನ ಸುಧಾಕರ್ ಪ್ರೀತಿ ಮಾಡಿ ಮದ್ವೆ ಮಾಡ್ಕೊಂಡವಳು ಹಾಗೆ ಅಂತ ಮೇಲಿಂದ ಕೆಳಗೆ ತನಕ ನೋಡಿ ಕೇಳಿದ್ಲು. ಹೌದತ್ತೆ, ಇವಳೇ ಆ ಹುಡುಗಿ. ಹೌದು, ನಿಮಗೆ ಮನೆ ಅಡ್ರೆಸ್ ಹೆಂಗ್ ಗೊತ್ತಾಯ್ತು? ಮೊನ್ನೆ ತನಕ ವಿನೋದ್ ಅಂಜಲಿ ಇದ್ರಲ್ವಾ, ಅವರೇ ನಿನ್ ಮನೆ ಅಡ್ರೆಸ್ ಹೇಳಿದ್ರು. ಇಷ್ಟು ದಿನ ನಿನ್ ಮನೆ ಅಡ್ರೆಸ್ ಗೊತ್ತಿಲ್ದೆ ಈ ಕಡೆ ಬರ್ಲಿಕ್ಕಾಗಿಲ್ಲ, ಇವಾಗ ಗೊತ್ತಾಯ್ತಲ್ವಾ, ಅದಕ್ಕೆ ನೋಡ್ಕೊಂಡೋಗೋಣ ಅಂತ ಬಂದೆ. ಸರಿ ಅತ್ತೆ, ನೀವ್ ಹೋಗಿ ರೆಸ್ಟ್ ಮಾಡಿ, ಅಡುಗೆ ಎಲ್ಲ ಮಾಡಿ ಕರಿತೀನಿ. ಸರಿ ಅಮ್ಮ, ನಾನ್ ಕೂಡ ಹೋಗಿ ಸ್ನಾನ ಮಾಡಿ ಬರ್ತೀನಿ. ಶಾರದಮ್ಮ ವೈದೇಹಿನ ಅಡುಗೆ ಮನೆಗೆ ಕರ್ಕೊಂಡೋದ್ರು. ಅತ್ತೆ, ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ, ಒಬ್ರು ಹೋದ್ರೆ ಒಬ್ರು ಬರ್ತಾರೆ. ನೀನೇನು ಚಿಂತೆ ಮಾಡ್ಬೇಡ ಕಣಮ್ಮ, ಇವ್ರು ವಿನೋದ್ ಅಂಜಲಿ ರೀತಿ ಇಲ್ಲ, ತುಂಬಾ ದಿನ ಇರಲ್ಲ. ನೀನು ಅಡಿಗೆ ಮಾಡು, ನಾನು ಕೂಡ ನಿಂಗೆ ಸಹಾಯ ಮಾಡ್ತೀನಿ. ಹೀಗೆ ಅತ್ತೆ ಸೊಸೆ ಇಬ್ರು ಸೇರ್ಕೊಂಡು ಅಡಿಗೆಯನ್ನು ಮಾಡಲಾರಂಭಿಸಿದ್ರು. ಅಜ್ಜಿ ಬನ್ನಿ ಊಟ ಮಾಡಿ. ಆಗ ಅಜ್ಜಿ ಬಂದ್ರು. ಏನಮ್ಮ ಅಡಿಗೆ ಮಾಡಿದೀಯಾ? ನೀವು ಬಂದ್ರಿ ಅಂತ ಮೀನ್ ಸಾರು ಮಾಡ್ದೆ. ಮೀನ್ ಸಾರ ಬೇಗ ಬಡಿಸಮ್ಮ. ಹೀಗೆ ವೈದೇಹಿ ಬಡಿಸ್ತಾ ಇದ್ಲು. ಅಜ್ಜಿ ಹಸಿವಿನಿಂದ ಎರಡು ಕೈಯಿಂದ ಬಾಚಿ ಬಾಚಿ ತಿಂತಾ ಇದ್ರು.
ಅದನ್ನು ನೋಡಿ, ಎಲ್ಲಮ್ಮ ಅತ್ತೆ, ಮೀನು ಸತ್ತೋಗಿದೆ, ಎಲ್ಲೂ ಓಡೋಗಲ್ಲ, ನಿಧಾನವಾಗಿ ಊಟ ಮಾಡಿ. ಅದೆಲ್ಲ ನನಗೆ ಗೊತ್ತು ಕಣೆ, ನನಗೆ ಮೀನ್ ಸಾರು ಅಂದ್ರೆ ತುಂಬಾ ಜೀವ. ಹಾಗೆ ಹೇಳಿದಾಗ ವೈದೇಹಿ ಬಡಿಸ್ತಾನೇ ಇದ್ಲು. ಅಜ್ಜಿ ಊಟವನ್ನೆಲ್ಲ ಮಾಡಿದ ನಂತರ, ಅಮ್ಮ ವೈದೇಹಿ, ಇನ್ನು ಸ್ವಲ್ಪ ಊಟ ಹಾಕಮ್ಮ. ಇನ್ನೆಲ್ಲಿಂದ ಊಟ? ಊಟ ಎಲ್ಲಿದೆ, ಸಾರೆಲ್ಲಿದೆ? ನಾಲ್ಕು ಜನ ತಿನ್ನೋದು ನೀವೊಬ್ರೇ ಖಾಲಿ ಮಾಡಿದ್ರಿ. ಇಷ್ಟು ಸಾರು ನಾಲ್ಕು ಜನಕ್ಕೋಸ್ಕರ ಮಾಡಿದ್ದಾ? ಹೌದು ಅಜ್ಜಿ, ಇದೇ ನನ್ನ ಮನೆಯಲ್ಲಿ ನನ್ನ ಸೊಸೆ ಎರಡು ಕೆ ಜಿ ಮೀನ್ ಸಾರು ಮಾಡ್ತಾಳೆ. ಒಬ್ಬೊಬ್ರಿಗೆ ಎರಡು ಕೆ ಜಿ ಅಂತ ತುಂಬ ತುಂಬ ಮಾಡಿ ತಿಂತೀವಿ. ಇಲ್ಲಿ ಇಷ್ಟೇ ಮಾಡಿ ಎಲ್ರಿಗೂ ಅಂತಿದ್ದೀಯಾ? ಸರಿ ಅಜ್ಜಿ, ಇದು ಒಂದು ಹೊತ್ತು ತಡ್ಕೊಳ್ಳಿ, ಸಂಜೆ ಹೊತ್ತಿಗೆ ಚೆನ್ನಾಗಿ ಅಡ್ಗೆ ಮಾಡಿ ಹಾಕ್ತೀನಿ. ಸರಿ ಕಣಮ್ಮ, ಇದು ಒಂದೊತ್ತು ನಾನು ಸುಮ್ಮನೆ ಇರ್ತೀನಿ, ಆದ್ರೆ ಪ್ರತಿ ಹೊತ್ತಿಗೂ ಇದೇ ರೀತಿ ಅಡಿಗೆ ಮಾಡಿ ಕೊಡ್ಬೇಡ. ಆಮೇಲೆ ಹೀಗೇನೆ ಅಡಿಗೆ ಮಾಡಿ ಕೊಟ್ರೆ ನಮ್ಮ ಸಂಬಂಧಿಕರ ಬಳಿ ಹೋಗಿ ವಯಸ್ಸಾದ ಹೆಂಗ್ಸು ನನಗೇನೆ ಹೊಟ್ಟೆ ತುಂಬಾ ಊಟ ಹಾಕಿಲ್ಲ ಅಂತ ಹೇಳ್ತೀನಿ. ಅಯ್ಯೋ ಬೇಡ ಅಜ್ಜಿ, ಖಂಡಿತ ಮಾಡ್ಕೊಡ್ತೀನಿ ಹಾಗೆ ಅಂತ ವೈದೇಹಿ ಹೇಳಿದಾಗ, ಹಾಗೆ ಬಾ ನನ್ ದಾರಿಗೆ ಹಾಗೆ ಹೇಳಿ ವೈದೇಹಿ ಹೊಟ್ಟೆ ತುಂಬಾ ಅಡಿಗೆ ಮಾಡಿ ಕೊಡ್ತಾ ಇದ್ಲು. ಆಗ ಎಲ್ಲಮ್ಮ, ಏನೇ ಶಾರದಾ, ಇಲ್ ಬಾರೆ. ಏನತ್ತೆ ಕರೆದ್ರಿ? ನನಗೆ ಕೈಕಾಲು ತುಂಬಾ ನೋವಾಗ್ತಿದೆ, ಸ್ವಲ್ಪ ಹಿಡಿದು ಕೊಡ್ತೀಯಾ? ಆಗ ಶಾರದಾ ಅವಳ ಮನಸ್ಸಲ್ಲಿ, ಈ ಮುದುಕಿ ಹೊಟ್ಟೆ ತುಂಬ ಊಟ ಮಾಡಿದಲ್ದೆ ನಾನು ಕೈಕಾಲು ಹಿಡಿದು ಕೊಡ್ಬೇಕಾ? ಒಳ್ಳೆ ಮುದುಕಿ. ಏನೇ ಶಾರದಾ, ಕೈಕಾಲು ಹಿಡಿದು ಕೊಡು ಅಂದ್ರೆ ಏನೋ ಆಲೋಚನೆ ಮಾಡ್ತಾ ಇದ್ದೀಯಾ ಏನೇ? ಏನೂ ಇಲ್ಲ ಅತ್ತೆ, ನೀವು ಮಲ್ಕೊಳ್ಳಿ, ನಾನು ಕಾಲು ಅಮುಕ್ತೀನಿ ಹಾಗೆ ಅಂತ ಕೈಕಾಲ್ನ ಅಮುಕ್ತಾ ಇದ್ರು. ಅಷ್ಟರಲ್ಲಿ ಮತ್ತೆ ಯಾರೋ ಬಾಗಿಲನ್ನು ತಟ್ಟಿದ್ರು. ಅಮ್ಮ ವೈದೇಹಿ, ಯಾರೋ ಬಂದಿದ್ದಾರೆ ನೋಡು. ವೈದೇಹಿ ಅನುಮಾನದಿಂದ ಹೋಗಿ ಬಾಗಿಲನ್ನು ತೆಗೆದ್ಲು. ನೋಡಿದ್ರೆ ಅಂಜಲಿ ವಿನೋದ್ ಬಾಗಿಲಲ್ಲಿ ನಿಂತಿದ್ರು. ಅವರನ್ನು ನೋಡಿದ ತಕ್ಷಣ ವೈದೇಹಿ, ಏನಿದು, ಓದೋರು ಮತ್ತೆ ಬಂದ್ಬಿಟ್ಟಿದ್ದಾರೆ ಹಾಗೆ ಅಂತ ಆಲೋಚನೆ ಮಾಡ್ತಿದ್ಲು. ಅಕ್ಕ ಹೇಗಿದ್ದೀರಕ್ಕ? ಚೆನ್ನಾಗಿದ್ದೀನಿ ಅಂಜಲಿ, ನೀನ್ ಹೇಗಿದ್ದೀಯಾ? ಚೆನ್ನಾಗಿದ್ದೀನಕ್ಕ ಹಾಗೆ ಅಂತ ಹೇಳಿ ಮನೆಯೊಳಗೆ ಹೋದ್ರು. ವಿನೋದ್ ಅಂಜಲಿ ಮತ್ತೆ ಬಂದಿರುವುದನ್ನು ನೋಡಿ ಅತ್ತೆ ಸೊಸೆ ಇಬ್ರು, ಇಲ್ ನೋಡಮ್ಮ ವೈದೇಹಿ, ಇವ್ರು ಮತ್ತೆ ಬಂದಿದ್ದಾರೆ ಅಂದ್ರೆ ಅವತ್ ಮಾಡಿದಂಗೆ ಮತ್ತೆ ಮಾಡ್ತಾರೆ ಅನ್ಸುತ್ತೆ. ಮೊದ್ಲೇ ಈ ಮುದುಕಿ ಪಾತ್ರೆ ಪಾತ್ರೆ ತಿಂತಾಳೆ, ಆ ಮುದುಕಿಗೆನೆ ಅಡಿಗೆ ಮಾಡಿ ಹಾಕ್ಲಿಕ್ಕೆ ನಮಗೆ ಕಷ್ಟ. ಅಷ್ಟರಲ್ಲಿ ಇವರಿಬ್ರು ಬಂದಿದ್ದಾರೆ, ಇನ್ನು ಇವ್ರೇನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅತ್ತೆ ನೀವೇನು ಚಿಂತೆ ಮಾಡ್ಬೇಡಿ, ಮೂರು ದಿನ ನೋಡೋಣ. ಮೂರು ದಿನ ಆದ್ಮೇಲೆ ಕೂಡ ಇವ್ರು ಹೋಗದಿದ್ರೆ ಉಪ್ಪಿನಕಾಯಿನ ಬಡಿಸೋಣ. ಆ ಸರಿ ಅಮ್ಮ. ಹೀಗೆ ನಾಲ್ಕೈದು ದಿನ ಕಳೆಯಿತು. ಮೂವರು ಕೂತಲ್ಲೇ ಕೂತು ಎಲ್ಲವನ್ನೂ ಕೇಳಿ ಕೇಳಿ ತಿಂತಾ ಇದ್ರು. ಅವಳು ಸಹನೆಯನ್ನು ಕಳ್ಕೊಂಡ್ಲು. ಅತ್ತೆ ನನಗೆ ಆಗೋದಿಲ್ಲ, ಇನ್ನೂ ಉಪ್ಪಿನಕಾಯಿಯಲ್ಲಿ ಅಡಿಗೆ ಮಾಡದೆ. ಸರಿ ಅಮ್ಮ, ಹಾಗೇನೇ ಮಾಡು, ಇಲ್ಲದಿದ್ರೆ ನೀನೇನ್ ಮಾಡ್ತೀಯಾ?
ಹೀಗೆ ಉಪ್ಪಿನಕಾಯಲ್ಲೇ ಊಟ ಕೊಡೋಣ ಅಂತ ಎಲ್ಲರೂ ಬಂದು ಟೇಬಲ್ ಮೇಲೆ ಕೂತ್ರು. ಅಜ್ಜಿ ಮೊದಲು ಊಟವನ್ನು ನೋಡಿದ್ರು. ಏನಮ್ಮ ಶಾರದಾ, ಎಷ್ಟೋ ವರ್ಷಗಳ ನಂತರ ನಿನ್ ಮನೆಗೆ ಬಂದ್ರೆ ಬಂದಿರುವ ಸಂಬಂಧಿಕರಿಗೆ ಉಪ್ಪಿನಕಾಯಲ್ಲಿ ಊಟ ಕೊಡ್ತೀಯಾ? ಹೀಗೆ ಉಪ್ಪಿನಕಾಯಿ ಕೊಟ್ಟು ನಮ್ಗೆ ಅವಮಾನ ಮಾಡ್ತೀಯಾ? ಹಾಗೆಲ್ಲ ಏನೂ ಇಲ್ಲ ಅಜ್ಜಿ, ಮನೆಯಲ್ಲಿ ವಸ್ತುಗಳೆಲ್ಲ ಖಾಲಿಯಾಗಿದೆ, ಅದ್ರಿಂದನೇ ತರಕಾರಿ ತಗೊಳ್ಳಿಕ್ಕೆ ಹಣ ಇಲ್ಲದೆ ಉಪ್ಪಿನಕಾಯಿ ಹಾಕ್ತಾ ಇದ್ದೀನಿ. ಇಲ್ಲ ಅಜ್ಜಿ, ಇವರು ನಾವು ಆವತ್ತು ಬಂದಾಗ ಕೂಡ ಇದೇ ರೀತಿ ಮಾಡಿದ್ದು. ಇವರಿಗೆ ಸಂಬಂಧಿಕರು ಅಂದ್ರೆ ಹಾಗೇನೆ. ಹೌದಾ, ಹಾಗೆ ಮಾಡ್ತಾ ಇದ್ರಾ? ಏನ್ ಶಾರದಾ, ಇಷ್ಟು ವರ್ಷ ನಿನ್ ಮನೆಗೆ ಸಂಬಂಧಿಕರು ಯಾರು ಬರ್ತಾ ಇರ್ಲಿಲ್ಲ, ಇವಾಗ ಬರ್ತಾ ಇದ್ರೆ ಯಾಕೆ ಹೀಗೆ ಮಾಡ್ತಾ ಇದ್ದೀಯಾ? ಅಯ್ಯೋ ಅತ್ತೆ, ಹಾಗೆಲ್ಲ ಏನೂ ಇಲ್ಲ. ಸುಧಾಕರ್ನಿಗೆ ಇನ್ನೂ ಸಂಬಳ ಬರ್ಲಿಲ್ಲ, ಅದ್ರಿಂದನೇ ವಸ್ತುಗಳನ್ನ ತಗೊಳ್ಳಿಕ್ಕೆ ಹಣ ಇಲ್ದೆ ಹೀಗೆ ಉಪ್ಪಿನಕಾಯಿನ ಮಾಡಿ ಕೊಟ್ಟಿದ್ದು. ಆ ಸಂಬಳ ಸಿಗದಿದ್ರೆ ಸಾಲ ತಗೋಬೇಕು. ಏನಮ್ಮ ವೈದೇಹಿ, ನಿನ್ನ ಅತ್ತೆಗಂತೂ ಗೊತ್ತಾಗ್ತಾ ಇಲ್ಲ, ನಿನಗೂ ಗೊತ್ತಾಗಲ್ವಾ? ಈ ಮನೆ ಸೊಸೆ ನೀನು ಬಂದವ್ರನ್ನ ಹೀಗೇನ ನೋಡೋದು? ಅಯ್ಯೋ ಅತ್ತೆ, ಇದು ಒಂದೊತ್ತು ಊಟ ಮಾಡಿ, ಸಂಜೆ ಸಾಲ ಮಾಡಿಯಾದ್ರೂ ನಿಮ್ಗೆ ಏನಾದ್ರೂ ತಂದು ಮಾಡಿ ಕೊಡ್ತೀವಿ. ಹೀಗೆ ಗತಿ ಇಲ್ಲದವ್ರಂಗೆ ನಮಗೆ ಉಪ್ಪಿನಕಾಯಲ್ಲಿ ಊಟ ಕೊಟ್ಟಿದ್ಯಲ್ಲ ಹಾಗೆ ಅಂತ ಹೇಳಿ ಊಟ ಮಾಡ್ತಾ ಇದ್ರು ಅತ್ತೆ ಸೊಸೆ. ಅವರು ಊಟ ಮಾಡಿದ ನಂತರ, ಅತ್ತೆ ಇವಾಗ ಇವರು ಹೀಗೇನೆ ಹೇಳ್ತಾರಲ್ವಾ, ಇದಕ್ಕೇನಾದ್ರೂ ಒಂದು ದಾರಿ ನೋಡೋಣ. ಹೀಗೆ ಅವಳಿಗೆ ಬಂದಿರುವ ಐಡಿಯಾ ಬಗ್ಗೆ ಹೇಳಿದ್ಲು. ಆ ಐಡಿಯಾ ಶಾರದನಿಗೂ ಕೂಡ ತುಂಬಾ ಇಷ್ಟವಾಗಿತ್ತು. ಅತ್ತೆ, ನಾಳೆನೇ ಈ ವಿಷಯವನ್ನು ಅಮಲು ಮಾಡೋಣ, ಅವ್ರಿಗೂ ನಾನು ಹೇಳ್ತೀನಿ. ಸರಿ ಅಮ್ಮ. ಒಂದು ರೂಮಲ್ಲಿ ಶಾರದಮ್ಮ ಒಂದು ಕಡೆ, ಇನ್ನೊಂದು ರೂಮಲ್ಲಿ ವೈದೇಹಿ ಸುಧಾಕರ್ ಮತ್ತೊಂದು ಕಡೆ ಮಲಗಿ ಚೆನ್ನಾಗಿ ನಿದ್ರೆ ಮಾಡ್ತಿದ್ರು. ಎಲ್ಲಮ್ಮ, ವಿನೋದ್, ಅಂಜಲಿ ಮೂರು ಜನ ವೈದೇಹಿ ಇನ್ನೂ ಕಾಫಿ ಕೊಟ್ಟಿಲ್ಲ ಅಂತ ಅವಳ ರೂಮಿಗೆ ಬಂದ್ರು. ಅಮ್ಮ ವೈದೇಹಿ, ಏನಮ್ಮ ಇಷ್ಟೊತ್ತಾದ್ರೂ ಮಲಗಿದೀಯಾ? ಆ ಅಜ್ಜಿ, ನಮ್ಮ ಸುಧಾಕರ್ ಇನ್ನೂ ಟೈಮ್ ಆದ್ರೂ ಕೆಲ್ಸಕ್ಕೆ ಹೋಗ್ಲೇ ಇಲ್ವಲ್ಲ, ನೀನು ಕೂಡ ಇಷ್ಟೊತ್ತಾದ್ರೂ ಹಾಗೇನೆ ಮಲ್ಕೊಂಡಿದ್ದೀಯಾ? ಏನೋ ಗೊತ್ತಿಲ್ಲ ಅಜ್ಜಿ, ಕೈಕಾಲೆಲ್ಲ ತುಂಬಾ ನೋವಾಗ್ತಿದೆ, ಏನು ಅಂತ ಗೊತ್ತಿಲ್ಲ ಅಜ್ಜಿ. ಅವ್ರಿಗೂ ಹಾಗೇ ಇದೆ, ಏನೋ ಅಂಟು ರೋಗ ಅನ್ಸುತ್ತೆ, ಅವ್ರಿಗೂ ಶೀತ ಜ್ವರ ಜಾಸ್ತಿ ಆಗಿದೆ. ನನಗೆ ಆರೋಗ್ಯ ಸರಿಯಾಗೋ ತನಕ ಅತ್ತೆ ಅಡಿಗೆ ಮಾಡ್ತಾರೆ ಹಾಗೆ ಅಂತ ಹೇಳಿದ ತಕ್ಷಣ ಶಾರದನ್ ರೂಮಿಗೆ ಹೋದ್ರು. ಶಾರದ ಕೂಡ ಕಂಬಳಿನ ಹೊದ್ಕೊಂಡು ಅಕ್ಷಿ ಮಾಡುತ್ತಾ ಶೀತದಲ್ಲಿ ನಡುಗ್ತಾ ಇದ್ಲು. ಏನೇ ಹಾಗೆ ನಡುಗ್ತಿದೀಯಾ? ನಿನ್ನೆ ರಾತ್ರಿಯಿಂದ ಶೀತ, ಜ್ವರ, ವಾಂತಿ ಹಾಗೆ ಅಂತ ಶಾರದಮ್ಮ ಕೂಡ ವೈದೇಹಿ ಹೇಳಿದ ಹಾಗೇನೆ ಹೇಳಿದ್ರು. ಅವರ ಮಾತನ್ನು ಕೇಳಿದ ತಕ್ಷಣ ಮೂವರಿಗೂ ಆಶ್ಚರ್ಯವಾಯಿತು. ಇವರು ಮೂರು ಜನಕ್ಕೆ ಒಂದೇ ಸಲ ಶೀತ ಜ್ವರ ಬಂದಿದೆ ಅಂದ್ರೆ ಇದೇನೋ ಅಂಟು ರೋಗನೇ. ಹೌದಜ್ಜಿ, ಹಾಗೆ ಅನ್ಸುತ್ತೆ. ಮೊದ್ಲು ನಾನೇ ವಯಸ್ಸಾದವಳು, ನನಗೆ ಏನಾದ್ರೂ ಆದ್ರೆ ನೋಡ್ಕೊಳಕ್ಕೂ ಯಾರೂ ಇಲ್ಲ. ಅಮ್ಮೋ, ನನ್ ಮೊದ್ಲು ಇಲ್ಲಿಂದ ಹೊರಟೋಗ್ಬೇಕು. ಇವರ ಊಟಕ್ಕೋಸ್ಕರ ಇಲ್ಲೇ ಕಾಯ್ತಾ ಇದ್ರೆ ಆಮೇಲೆ ಏನಾದ್ರೂ ಕಾಯಿಲೆ ಬರುತ್ತೆ. ಹಾಗೆ ಹೇಳಿ ಅಜ್ಜಿ ಅಲ್ಲಿಂದ ಹೊರಟೇ ಹೋದ್ರು. ಅಯ್ಯೋ ಅಜ್ಜಿ, ನಿಮ್ ಜೊತೆ ನಾವು ಕೂಡ ಬರ್ತೀವಿ ಹಾಗೆ ಅಂತ ಹೇಳಿ ಒಬ್ಬರ ಹಿಂದೆ ಒಬ್ಬರು ಬ್ಯಾಗನ್ನು ತೆಗೆದುಕೊಂಡು ಹೊರಟೇ ಹೋದ್ರು. ಅವರ ಪ್ಲಾನ್ ಸಕ್ಸಸ್ ಆದ ಕಾರಣ ಅತ್ತೆ ಸೊಸೆ ಇಬ್ರು ಸಂತೋಷಪಟ್ರು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆಯ ಕಥೆಯೊಂದಿಗೆ ಪುನಃ ನೋಡೋಣ.